ಉತ್ತರ ಕರ್ನಾಟಕ ಜೀವನಾಡಿ ಅಂದ್ರೆ ಅದು ಕೃಷ್ಣೆ. ಕೃಷ್ಣೆಯನ್ನೇ ನಂಬಿರುವ ಉತ್ತರ ಕರ್ನಾಟಕ ಭಾಗದ ರೈತರು ಬೆಳೆಯನ್ನ ಬೆಳೆಯುತ್ತಿದ್ದಾರೆ. ಆದರೆ ಇದೇ ಕೃಷ್ಣೆಯ ನೀರಿನ ಮೇಲೆ ತೆಲಂಗಾಣದ ಕಣ್ಣು ಬಿದ್ದಿದೆ. ಜುರಾಲ ಅಣಕಟ್ಟೆಗೆ ನೀರು ಕೊಡಿ ಅಂತ ತೆಲಂಗಾಣ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿತ್ತು. ರೈತರ ವಿರೋಧದ ಮಧ್ಯೆಯೂ ಇದೀಗ ಸರ್ಕಾರ ತೆಲಂಗಾಣಕ್ಕೆ ನೀರನ್ನ ಬಿಟ್ಟಿರೋದು ರೈತರ ಕೆಂಗಣ್ಣಿಗೆ ಕಾರಣವಾಗಿದೆ.
ಉತ್ತರ ಕರ್ನಾಟಕ ಜೀವನದಿ ನೀರಿನ ಮೇಲೆ ತೆಲಂಗಾಣ ರಾಜ್ಯದ ಕಣ್ಣು ಬಿದ್ದಿದೆ. ಇತ್ತೀಚೆಗೆ ತೆಲಂಗಾಣವು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದು ನಾರಾಯಣಪುರ ಜಲಾಶಯದಿಂದ ಐದು ಟಿಎಂಸಿ ನೀರನ್ನ ಬಿಡುಗಡೆ ಮಾಡಲು ಮನವಿ ಮಾಡಿತ್ತು. ರೈತರ ವಿರೋಧದ ಮಧ್ಯೆಯೂ ತೆಲಂಗಾಣ ರಾಜ್ಯಕ್ಕೆ ನೀರು ಬಿಡುಗಡೆ ಮಾಡಲಾಗಿದೆ. ತೆಲಂಗಾಣಕ್ಕೆ ಒಂದು ಪಾಯಿಂಟ್ ಎರಡು ಏಳು ಟಿಎಂಸಿ ನೀರನ್ನ ರಿಲೀಸ್ ಮಾಡಲಾಗಿದೆ. ನೀರು ಬಿಡುಗಡೆ ಮಾಡಲು ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಆಜ್ಞೆಯಂತೆ ನೀರು ರಿಲೀಸ್ ಮಾಡಲಾಗಿದೆ. ತೆಲಂಗಾಣದ ಮನವಿಗೆ ಸರ್ಕಾರ ಒಪ್ಪಿಗೆ. ನಾರಾಯಣಪುರ ಡ್ಯಾಂನಿಂದ ಹರಿದ ನೀರು. ಕಳೆದ ವರ್ಷ ನವೆಂಬರ್ ತಿಂಗಳಿನಲ್ಲಿ ಜರುಗಿದ ಐಸಿಸಿ ಸಭೆಯ ನಿರ್ಣಯದಂತೆ ಮಾರ್ಚ್ ಇಪ್ಪತ್ತಾರರವರೆಗೂ ಹಿಂಗಾರು ಹಂಗಾಮಿನ ಬೆಳೆಗಳಿಗೆ ನೀರು ಹರಿಸಲು ಇಪ್ಪತ್ತಾರು ಟಿಎಂಸಿ ನೀರಿನ ಅಗತ್ಯವಿದೆ. ಏಪ್ರಿಲ್ ತಿಂಗಳಿನಲ್ಲಿ ಒಂದು ವೇಳೆ ರೈತರಿಗೆ ನೀರು ಅಗತ್ಯ ಬಿದ್ದರೆ ಇನ್ನೂ ಎಂಟು ಟಿಎಂಸಿ ನೀರು ಹರಿಸಬೇಕಾಗುತ್ತದೆ. ಬೇಸಿಗೆಯಲ್ಲಿ ಜನ ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರಿಗಾಗಿ ಜಿಲ್ಲೆಯ ಕೆರೆಗಳನ್ನು ಭರ್ತಿ ಮಾಡಬೇಕಾಗುತ್ತದೆ. ಜೂನ್ ಅಂತ್ಯದವರೆಗೂ ಕುಡಿಯುವ ನೀರು ಹಾಗೂ ಜಲಚರಗಳಿಗೆ ಮೂವತ್ತೈದು ಟಿಎಂಸಿ ನೀರು ಕಾಯ್ದಿರಿಸಬೇಕಾಗುತ್ತದೆ. ಸದ್ಯ ಸಂಗ್ರಹವಿರುವ ನೀರಿನಲ್ಲಿ ಉಷ್ಣ ವಿದ್ಯುತ್ ಸ್ಥಾವರಕ್ಕೆ ನೀರು ಕೊಡಬೇಕಾಗುತ್ತದೆ. ಹೀಗಿರುವಾಗ ಬೇರೆ ರಾಜ್ಯಕ್ಕೆ ನೀರು ಹರಿಸಿ ನಮ್ಮವರಿಗೆ ನೀರಿಲ್ಲದೆ ಪರದಾಡುವ ಪರಿಸ್ಥಿತಿಗೆ ತಳ್ಳುವುದು ಸರಿಯಲ್ಲ. ಕೂಡಲೇ ತೆಲಂಗಾಣಕ್ಕೆ ನೀರು ಬಿಟ್ಟಿರುವುದನ್ನ ತಡೆಹಿಡಿಯಬೇಕು ಅಂತ ರೈತರು ಹೇಳ್ತಿದ್ದಾರೆ.
ಇನ್ನು ನಮಗೆ ಮೂರುವರೆ ತಿಂಗಳ ತನಕ ಬಿಸಿಲ ಮತ್ತು ತಾಪಮಾನದಿಂದಾಗಿ ನೀರಿನ ನೆಲ ಜಲ ನೀರಿನ ನೆಲೆ ಎಲ್ಲ ಹೋಗ್ಬಿಟ್ಟಾವು. ಮತ್ತು ಇಂಥದ್ರಾಗ ಐದು ಟಿ ಎಮ್ ಸಿ ನೀರು ಕೊಡು ಅಂದ್ರೆ ಎಲ್ಲಿಂದ ಕೊಡಬೇಕು? ನಮಗೆ ನೀರಿಲ್ಲ. ನಮ್ಮ ಕೃಷಿ ನೀರು ಕೊಡೋದಂದ್ರೆ ಕೊಡಾಕತ್ತಿಲ್ಲ. ಅಂಥದ್ದೇನಾದ ಅವರಿಗೆ ತೆಲಂಗಾಣಕ್ಕೆ ನೀರು ಕೊಟ್ಟರೆ ನಾಳೆ ಉಗ್ರವಾದಂಥ ಹೋರಾಟ ಇಡೀ ರಾಜ್ಯದ ಎರಡು ರಾಜ್ಯದ ನಡುವೆ ಒಂದು ಸಂಘರ್ಷಕ್ಕೆ ಕಾರಣ ಆಗ್ತದೆ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಯಾವ ಕಾರಣಕ್ಕೂ ಒಂದು ಒಂದು ಹನಿ ಕೂಡ ನೀರನ್ನು ತೆಲಂಗಾಣ ರಾಜ್ಯಕ್ಕೆ ಕೊಡಬಾರ್ದು.
ರಾಜಕೀಯಕ್ಕೆ ಕಾರಣವಾಯಿತು ಸರ್ಕಾರದ ನಿರ್ಧಾರ. ನೀರು ಬಿಟ್ರೆ ತಪ್ಪೇನು ಅಂದ್ರು ಮಿನಿಸ್ಟರ್. ಇನ್ನು ತೆಲಂಗಾಣಕ್ಕೆ ನೀರು ಬಿಡಲು ಸರ್ಕಾರ ನಿರ್ಧಾರ ಮಾಡಿದೆ. ಇನ್ನು ನೀರು ಬಿಡೋ ವಿಚಾರದಲ್ಲೂ ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿದೆ. ನಮ್ಮ ರೈತರಿಗೆ ನೀರು ಬೇಕು ಅಂದಾಗ ಸರ್ಕಾರ ನೀರಿಲ್ಲ ಅಂತಿದೆ. ಆದ್ರೆ ತೆಲಂಗಾಣಕ್ಕೆ ಕೊಡಲು ನೀರಿದೆ. ಇದ್ಯಾವ ನ್ಯಾಯ ಅಂತ ಮಾಜಿ ಶಾಸಕ ರಾಜು ಗೌಡ ಪ್ರಶ್ನೆ ಮಾಡಿದ್ರು. ಆದ್ರೆ ಸಚಿವ ಶಿವಾನಂದ ಪಾಟೀಲ್ ಮಾತ್ರ ತೆಲಂಗಾಣಕ್ಕೆ ನೀರು ಬಿಡುಗಡೆ ಮಾಡಿದ್ರೆ ತಪ್ಪಿಲ್ಲ, ಕುಡಿಯೋ ನೀರಿನ ವಿಚಾರದಲ್ಲಿ ಯಾರೂ ರಾಜಕಾರಣ ಮಾಡಬಾರದು ಅಂತ ಹೇಳ್ತಿದ್ದಾರೆ.
ನಮ್ಮ ಕರ್ನಾಟಕದ ನಮ್ಮ ಭಾಗದ ನಮ್ಮ ರೈತರಿಗೆ ನೀರು ಕೊಡ್ಬೇಕಂದ್ರೆ ಇವ್ರ ಹತ್ರ ನೀರಿಲ್ಲ.
ಆದ್ರೆ ಆಂಧ್ರಕ್ಕೆ ನೀರು ಬಿಡಕ್ಕಿದೆ. ಇದು ಯಾವ ನ್ಯಾಯ?
ಕುಡಿಯೋ ನೀರಿನಲ್ಲಿ ಯಾರೂ ರಾಜಕಾರಣ ಮಾಡೋದಿಲ್ಲ. ಸ್ವಲ್ಪ ಕುಡಿಯೋನಿಕ್ಕೆ ನೀರು ಕೊಡೋದ್ರಲ್ಲಿ ತಪ್ಪೇನಿಲ್ಲ. ನನ್ನ ಮಾತಿನಲ್ಲಿ ರೈತರದಿಗೆ ನೀರು ಕೊಟ್ಟು ಉಳಿತಿದ್ರೆ ನಾವು ಕೊಟ್ಟರೆ ತಪ್ಪೇನಿಲ್ಲ.
ಇನ್ನು ತೆಲಂಗಾಣಕ್ಕೆ ನೀರು ಬಿಡುಗಡೆ ಮಾಡಿರೋದನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನೀರಿನ ಪರಿಸ್ಥಿತಿಯನ್ನ ಗಮನದಲ್ಲಿಟ್ಕೊಂಡು ನೀರು ಬಿಟ್ಟಿದ್ದೇವೆ. ಹಿಂದೆ ಕೃಷ್ಣಾದಿಂದ ನಮಗೆ ಅವರು ಸಹಾಯ ಮಾಡಿರುವ ಅನೇಕ ಉದಾಹರಣೆಗಳಿವೆ ಎಂದಿದ್ದಾರೆ.
ನಾವು ಅವ್ರಿಗೆ ನೀರು ಕೊಡೋದು, ಅವರು ನಮ್ಗೆ ಸಹಾಯ ಮಾಡೋದು, ಮಹಾರಾಷ್ಟ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ಅಕ್ಕಪಕ್ಕ ರಾಜ್ಯಗಳಲ್ಲಿ ಬೇಕಾದಷ್ಟು ನಮಗೂ ಅವ್ರಿಗೂ ಮೊದಲಿಂದನೂ ಕೊಟ್ಕೊಂಡು ಬಂದಿದ್ದೇವೆ. ಅವರು ನಮಗೆ ಕೆಲವು ಸಂದರ್ಭದಲ್ಲಿ ಸಹಕಾರ ಕೊಟ್ಟಿದ್ದಾರೆ. ನಾನು ಎಮರ್ಜೆನ್ಸಿಗೆ ಒಂದು ಟಿ ಎಮ್ ಸಿಗೆ ರಿಲೀಸ್ ಮಾಡಿದ್ದೀನಿ. There is no unofficial release.
ಸದ್ಯ ಡಿಸಿಎಂ ಡಿಕೆ ಶಿವಕುಮಾರ್ ನೀಡಿರುವ ಆದೇಶದಂತೆ ಮಾನವೀಯತೆ ದೃಷ್ಟಿಯಿಂದ ತೆಲಂಗಾಣಕ್ಕೆ ನೀರು ಬಿಡುಗಡೆಯೇನೋ ಮಾಡಲಾಗಿದೆ. ಇನ್ನು ಇದೇ ರೀತಿ ನೀರು ಡ್ಯಾಂನಿಂದ ಬಿಟ್ರೆ ಬೇಸಿಗೆಯಲ್ಲಿ ನೀರು ಇರುತ್ತೋ ಇಲ್ವೋ ಅನ್ನೋ ಯೋಚನೆ ರೈತರದ್ದು. ಒಟ್ನಲ್ಲಿ ತೆಲಂಗಾಣಕ್ಕೆ ಸದ್ಯ ಒಂದು ಟಿಎಂಸಿ ನೀರು ಬಿಡಲಾಗಿದ್ದು, ಮುಂದೇನಾಗುತ್ತೋ ಕಾದು ನೋಡಬೇಕಿದೆ. Bureau report, news eighteen.